ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬವು ಏಕಕಾಲಕ್ಕೆ ಬಂದಿರುವುದರಿಂದ ಎಲ್ಲರೂ ಭಾವೈಕ್ಯತೆಯಿಂದ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದರು. ಚಳ್ಳಕೆರೆ ಇವರು ನಗರದ ಪೊಲೀಸ್ ಠಾಣೆಯಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಹಿಂದೂ ಮುಸ್ಲಿಂ ಸಮುದಾಯದವರು ಹಾಗೂ ಸಾರ್ವಜನಿಕರಿಗೆ ಆಯೋಜಿಸಿದ್ದ ಸಭೆಯಲ್ಲಿ ಮಾತನಾಡಿದರು. ಚಳ್ಳಕೆರೆ ನಗರದ ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದ ನಗರ. ಆದ್ದರಿಂದ ಇದುವರೆಗೂ ಯಾವುದೇ ಅಂತಹ ಅಹಿತಕರ ಪ್ರಕರಣಗಳು ಕಂಡುಬಂದಿಲ್ಲ. ಆದ್ದರಿಂದ ಈ ಬಾರಿ ಸಹಬಾಳ್ವೆಯಿಂದ ಹಬ್ಬವನ್ನ ಆಚರಿಸಿ. ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಜಾಮಿಯಾ ಮಸೀದಿಗೆ ಬಂದು ಸೇರಿ ಬೆಂಗಳೂರು ರಸ್ತೆಯಲ್ಲಿರುವ ಈದ್ಗಾ ಮೈದಾನಕ್ಕೆ ಮೆರವಣಿಗೆ ಮುಖಾಂತರ ಹೋಗುವಾಗ ಯಾವುದೇ ಅಡಚಣೆ ಉಂಟಾಗದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲಾಗುವುದು. ಸಾರ್ವಜನಿಕರು ಪೊಲೀಸ್ ಇಲಾಖೆಯೊಂದಿಗೆ ಸಹಕಾರ ನೀಡಬೇಕು ಎಂದರು. ಇನ್ನು ಠಾಣಾಧಿಕಾರಿ ಕೆ ಕುಮಾರ್ ಮಾತನಾಡಿ, ರಂಜಾನ್ ಹಾಗೂ ಹಿಂದೂಗಳ ಯುಗಾದಿ ಹಬ್ಬ ಒಟ್ಟಿಗೆ ಬಂದಿರುವುದು ಸಂತಸ. ಆದರೆ ಯಾರೋ ಕಿಡಿಗೇಡಿಗಳು ಗಲಭೆ ಎಬ್ಬಿಸಲೆಂದು ಇರುತ್ತಾರೆ. ಅಂತಹ ಸನ್ನಿವೇಶಕ್ಕೆ ಕಿವಿಗೊಡಬಾರದು. ಎರಡು ಸಮುದಾಯದವರು ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸಬೇಕು. ಅದಕ್ಕೆ ಬೇಕಾದ ಸೂಕ್ತ ಬಂದೋಬಸ್ತ್ ಕಲ್ಪಿಸಲಾಗುವುದು. ನಂತರ ನಗರದಲ್ಲಿ ಯುಗಾದಿ ಎಂದು ಪ್ರತಿಷ್ಠೆಗೆ ಜೂಜಾಟದಲ್ಲಿ ತೊಡಗುವುದು ಬೇಡ. ನಿಮ್ಮ ಕುಟುಂಬದ ಸಮ್ಮುಖದಲ್ಲಿ ಹಬ್ಬವನ್ನು ಆಚರಿಸಿ ಹಾಗೂ ಲೋಕಸಭೆ ಚುನಾವಣೆ ಹಿನ್ನೆಲೆ ಪ್ರತಿಯೊಬ್ಬ ನಾಗರಿಕರು ಕಡ್ಡಾಯವಾಗಿ ಮತದಾನ ಮಾಡಿ ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಕೆ ಸತೀಶ್ ನಾಯಕ್, ಶಿವರಾಜ್, ದರೆಪ್ಪ, ಬಾಳಪ್ಪ ಹಾಗೂ ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು, ವಿವಿಧ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಮಾಡಿದ್ದಾರೆ. ಎಲ್ಲಿ ಆ ರೀತಿ ಮಾಹಿತಿ ಬಂದ ಕೂಡಲೇ ತಕ್ಷಣ ಧಾವಿಸಿ ಅಂತ ಏನು ಸಹ ನಡೆದಂಗೆ ನೋಡ್ಕೋಬೇಕು ಅಂತ ನಾನು ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದೀನಿ. ಅವರು ಸಹ ಅದಕ್ಕೆ ಸಿದ್ಧರಾಗಿದ್ದಾರೆ. ಈಗ ನಮಗೆ ರಂಜಾನ್ ಮತ್ತೆ ಯುಗಾದಿ ಒಟ್ಟಿಗೆ ಬಂದಿದ್ದಾವೆ. ಹಾಗಾಗಿ ಎರಡು ಹಬ್ಬಗಳ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಶಾಂತಿ ಸಭೆ ಎಲ್ಲ ಮಾಡಿದ್ವಿ. ಎಲ್ಲ ಮುಖಂಡರು ಸಹಕಾರ ನಮಗೆ ಕೊಟ್ಟಿದ್ದಾರೆ. ನಮ್ಮ ಸಹಕಾರ ಸಹ ಅಷ್ಟೇ ಇದೆ. ನಮಗೆ ಕಾನೂನು ಸುವ್ಯವಸ್ಥೆ ಮುಖ್ಯ ಹೊರತು ಬೇರೆ ಯಾವುದು ಮುಖ್ಯ ಅಲ್ಲ. ಜನರು ರಿಕ್ವೆಸ್ಟ್ ಮಾಡ್ತೀವಿ, ಅದೇ ರೀತಿ ಎಲ್ಲರೂ ಕೋಪರೇಟ್ ಮಾಡುವಂತ ನಮ್ಮ ವಿನಂತಿ.
ಎರಡು ಕಡೆಯನ್ನು ಕರೆದು ಒಂದು ಸಭೆ ಮಾಡಿದ್ರು.
ಸ್ಟೇಷನ್ ಬೆಳಗ್ಗೆ ನಾವು ಮೀಟಿಂಗ್ ಮಾಡಿದ್ವಿ ಎಲ್ಲ ಸಮುದಾಯದ.
ಒಟ್ಟಾರೆ ಯುಗಾದಿ ಮತ್ತು ರಂಜಾನ್ ಶಾಂತಿಯುತವಾಗಿ ಆಚರಣೆಗೆ ಎಲ್ಲ ವ್ಯವಸ್ಥೆಯನ್ನು ಕೈಗೊಂಡಿದ್ರು. ಹಾಗೇನೆ ತಾಲೂಕು ಕೆಲವು ಕಡೆಗೆ ಏನು ಈ ಸ್ಫೋಟ ಆಡ್ತಾರಂತ ಹಳ್ಳಿ ಗ್ರಾಮದಲ್ಲಿ ಕೇಳಿ ಬಂದಿದೆ ಸರ್. ಅದಕ್ಕೆ ಯಾವ ರೀತಿ ಕ್ರಮಗಳನ್ನ ನೀವು ಕೈಗೊಂಡು?
ಅಲ್ಲ, ಕಾನೂನು, ಅದಕ್ಕೆಲ್ಲ ಕಾನೂನು ಇದೆ. ಹಿಂದಿನ ಹೋಗಿ ಅವ್ರಿಗೆ ಏನ್ ಕಾನೂನು ಇದೆ ಅದು ಅವ್ರ ಮೇಲೆ ಕ್ರಮ ಕೈಗೊಳ್ತದೆ. ಅದಕ್ಕೆ ಯಾವ ಕಾರಣಕ್ಕೂ ನಾವು ನಿರ್ದಾಕ್ಷಿಣ್ಯ ಕ್ರಮ, ಅದೆಲ್ಲ ಎರಡು ಪ್ರಶ್ನೆ ಇಲ್ಲ. ಈ ತನಕನೂ ಇಲ್ಲ, ಈಗಲೂ ಇಲ್ಲ, ಮುಂದೆನೂ ಇಲ್ಲ. ನಾವು ಬೈಟ್ ಕೊಡಂಗಿಲ್ಲ.